News18 Kannada.
ವಾದ ಪ್ರತಿವಾದಗಳೆಲ್ಲವೂ ಕೂಡ ಮುಗಿದಿದೆ. ಇನ್ನೇನಿದ್ರು ಐತಿಹಾಸಿಕ ತೀರ್ಪು ಮಾತ್ರ ಬಾಕಿ. ಬರೀ ನಮ್ಮ ದೇಶ ಅಷ್ಟೇ ನೋಡ್ತಾ ಇಲ್ಲ, ಇಡೀ ಪ್ರಪಂಚವೇ ಒಂದು ರೀತಿ ಬೆರಗುಗಣ್ಣಿನಿಂದ ಏನಾಗುತ್ತಪ್ಪ ಇಷ್ಟು ದಶಕಗಳ ಈ ಹೋರಾಟ ಮತ್ತು ತೀರ್ಪು ಅಂತ ಕಾಯ್ತಾ ಇದ್ದಾರೆ. Let's move on. Maharashtraದ ವಿಧಾನಸಭೆ ಚುನಾವಣಾ ರಣಕಣ ದಿನದಿಂದ ದಿನಕ್ಕೆ ರಂಗೇರ್ತಾನೆ ಇದೆ. ಚುನಾವಣಾ ಪ್ರಚಾರಕ್ಕೆ ಖುದ್ದು ಪ್ರಧಾನಿ ನರೇಂದ್ರ ಮೋದಿಯೇ ಅಖಾಡಕ್ಕಿಳಿದಿದ್ದಾರೆ. ಇವತ್ತು ಮಹಾರಾಷ್ಟ್ರದ ಅಕೋಲಾದಲ್ಲಿ ಮೋದಿ ಪ್ರಚಾರವನ್ನು ಮಾಡ್ತಿದ್ರು. ಸಾರ್ವಜನಿಕ ಸಮಾವೇಶದಲ್ಲಿ ಪಾಲ್ಗೊಂಡ್ರು ಮೋದಿ. ವಿಪಕ್ಷಗಳ ವಿರುದ್ಧ ಹರಿಹಾಯ್ದರು. ರಾಷ್ಟ್ರ ನಿರ್ಮಾಣಕ್ಕಾಗಿ ರಾಷ್ಟ್ರೀಯತೆಯ ಪ್ರೇರಣೆ ನೀಡಿದವರು ವೀರ್ ಸಾವರ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದಶಕಗಳ ಕಾಲ ಭಾರತ ರತ್ನ ನೀಡದೆ ಪ್ರತಿ ಬಾರಿಯೂ ಅವಮಾನ ಮಾಡಿದ ಜನರೇ ಈಗ ಹಿಂದುತ್ವವಾದಿ ವಿ.ಡಿ. ಸಾವರ್ಕರ್ನ ಅವಮಾನ ಮಾಡ್ತಿದ್ದಾರೆ ಅಂತ ವಿಪಕ್ಷಗಳ ವಿರುದ್ಧ ಹರಿಹಾಯ್ದಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದು ಮಾಡುವ ಮೂಲಕ ಬಿಜೆಪಿ ದೇಶದ ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಕ್ಕೆ ಯತ್ನಿಸ್ತಾ ಇದೆ ಅಂತ ವಿಪಕ್ಷಗಳು ಕೂಡ ಹೇಳಿಕೆ ಕೊಟ್ಟಿದ್ದು ನಾಚಿಕೆಗೇಡು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
उनको दशकों तक भारत रत्न से वंचित रखा। ये वो लोग हैं जो वीर सावरकर को आए दिन गालियां देते हैं, उनका अपमान करते हैं। भाइयों और बहनों, जम्मू कश्मीर और लद्दाख में आपसे एक सवाल पूछता हूं, जवाब देंगे? सबके सब जवाब देंगे। और जवाब इतनी ताकत से दीजिए कि पूरे हिंदुस्तान को महाराष्ट्र की ताकत का दर्शन हो जाए।
ಕನಕಪುರ ಬಂಡೆ ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ ಕುಟುಂಬಕ್ಕೆ ದೆಹಲಿ ಹೈಕೋರ್ಟ್ ಒಂದು ತಾತ್ಕಾಲಿಕ ರಿಲೀಫ್ ಕೊಟ್ಟಿದೆ. ಡಿಕೆಶಿ ಅವರ ತಾಯಿ ಗೌರಮ್ಮನವರು ಅವರ ಪತ್ನಿ ಉಷಾಗೆ ಇಡಿ ಕೊಟ್ಟಂತಹ ಸಮನ್ಸ್ನ ಹೈಕೋರ್ಟ್ ರದ್ದು ಮಾಡಿತು. 7 ದಿನಗಳ ಬಳಿಕ ಮತ್ತೆ ಸಮನ್ಸನ್ನು ಕೊಡೋದಕ್ಕೆ ಜಡ್ಜ್ ಆದೇಶ ಕೊಟ್ಟಿದ್ದಾರೆ. ಈ ಮೂಲಕ ವಿಚಾರಣೆ ಭಯದಲ್ಲಿದ್ದ ಡಿಕೆ ಶಿವಕುಮಾರ್ ಅವರ ಕುಟುಂಬಕ್ಕೆ ಒಂದು ರೀತಿ ತಾತ್ಕಾಲಿಕ ರಿಲೀಫ್ ಸಿಕ್ಕದಂಗಾಯ್ತು. ಇನ್ನು ಮಗದೊಂದು ಕಡೆ ಕೆಎನ್ ರಾಜಣ್ಣಗೆ ಇಡಿ ಡ್ರಿಲ್ ಮೇಲೆ ಡ್ರಿಲ್ ಮಾಡ್ತಾ ಇದೆ. ಹಾಗಾದ್ರೆ ಇವತ್ತಿನ ಬೆಳವಣಿಗೆ ಏನು? ಇಲ್ಲಿದೆ ನೋಡಿ ಸ್ಟೋರಿ.
ಕನಕಪುರದ ಬಂಡೆ ಡಿಕೆಶಿ ದೆಹಲಿಯ ತಿಹಾರ್ ಜೈಲು ಹಕ್ಕಿಯಾಗಿದ್ದಾರೆ. ಜಾಮೀನು ಸಿಗದೆ ಕೋರ್ಟ್ನಿಂದ ಜೈಲಿಗೆ, ಜೈಲಿನಿಂದ ಕೋರ್ಟ್ಗೆ ಅಲೆದಾಡ್ತಿದ್ದಾರೆ. ಟ್ರಬಲ್ ಶೂಟರ್ ಡಿಕೆಶಿಗೆ ಮಾತ್ರ ಇದುವರೆಗೂ ಬೇಲ್ ಸಿಕ್ಕಿಲ್ಲ. ಇತ್ತ ಇಡಿ ವಿಚಾರಣೆ ಭಯದಲ್ಲಿದ್ದ ಡಿಕೆಶಿ ತಾಯಿ ಗೌರಮ್ಮ ಹಾಗೂ ಪತ್ನಿ ಉಷಾಗೆ ದೆಹಲಿ ಹೈಕೋರ್ಟ್ ತಾತ್ಕಾಲಿಕ ರಿಲೀಫ್ ನೀಡಿದೆ. ಇಡಿ ಕೊಟ್ಟಿದ್ದ ಸಮನ್ಸ್ ಅನ್ನ ರದ್ದು ಮಾಡಿ ವಾರದ ಬಳಿಕ ಮತ್ತೆ ಸಮನ್ಸ್ ನೀಡಲು ದೆಹಲಿ ಹೈಕೋರ್ಟ್ ಆದೇಶ ನೀಡಿದೆ.
ದೆಹಲಿ ಹೈಕೋರ್ಟ್ನಲ್ಲಿ ಗೌರಮ್ಮ ಪರ ವಕೀಲ ದಯನ್ ಕೃಷ್ಣನ್ ವಾದವನ್ನ ಮಂಡಿಸಿದ್ರು. ವಿಚಾರಣೆಗೆ ಸಮನ್ಸ್ ಕೊಡಬೇಕಾದ ಅಗತ್ಯವಿಲ್ಲ, ಡಿಕೆಶಿ ತಾಯಿ ಗೌರಮ್ಮಗೆ ವಯಸ್ಸಾಗಿದೆ, ಹೀಗಾಗಿ ಅವರು ದೆಹಲಿಗೆ ಬರಲು ಆಗಲ್ಲ ಅಂತ ವಾದ ಮಂಡಿಸಿದ್ರು. ಈ ವೇಳೆ ಇಡಿ ಪರ ವಕೀಲ ಗೌರಮ್ಮಗೆ ಸಮನ್ಸ್ ನೀಡಿದ್ದೇವೆ, ವಿಚಾರಣೆಗೆ ಹಾಜರಾಗಬೇಕಾಗತ್ತೆ ಅಂತ ಹೇಳಿದ್ರು. ಈ ವೇಳೆ ಮಧ್ಯ ಪ್ರವೇಶಿಸಿದ ಜಡ್ಜ್ ಎಷ್ಟು ದಿನ ವಿಚಾರಣೆ ಮಾಡುತ್ತೀರಿ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರಿಸಿದ ಇಡಿ ಪರ ವಕೀಲ, ಎರಡು ರೀತಿಯ ವಿಚಾರಣೆ ಮಾಡಬೇಕಾಗಿದೆ, ಫೆಮಾ ಮತ್ತು ಪಿಎಂಎಲ್ಎ ಅಡಿ ವಿಚಾರಣೆ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಇದನ್ನ ಕೇಳಿದ ನ್ಯಾಯಾಧೀಶರು 7 ದಿನಗಳ ಬಳಿಕ ಮತ್ತೆ ಸಮನ್ಸ್ ನೀಡಿ ಅಂತ ಆದೇಶ ಮಾಡಿ ವಿಚಾರಣೆಯನ್ನ ಅಕ್ಟೋಬರ್ 21ಕ್ಕೆ ಮುಂದೂಡಿದ್ರು. ಡಿಕೆಶಿ ಕುಟುಂಬದ್ದು ಈ ಕಥೆಯಾದ್ರೆ, ಇತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಾಲ ನೀಡಿದ್ದ ಬಗ್ಗೆ ಕೆಎನ್ ರಾಜಣ್ಣಗೆ ಇಡಿ ಡ್ರಿಲ್ ಮುಂದುವರೆದಿದೆ. ಇಂದು ವಿಚಾರಣೆಗೆ ಹಾಜರಾದ ರಾಜಣ್ಣ ಬ್ಯಾಂಕ್ ವ್ಯವಹಾರ, ಸಾಲದ ಬಗ್ಗೆ ಇಡಿ ಅಧಿಕಾರಿಗಳಿಗೆ ದಾಖಲೆಯನ್ನ ಕೊಟ್ಟಿದ್ದಾರೆ.
ನಾವು ಸಾಲ ಕೊಡೋಕೆ ಇರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಒಬ್ಬರದೇ ಅಂತಲ್ಲ. ನಾನು ಸಾಲ ಯಾವ್ಯಾವ ಕೊಟ್ಟಿದ್ದೀವಿ, ಯಾವ್ಯಾವ ಡೆಪಾಸಿಟ್ ಇದೆ ಎಲ್ಲನೂ ಕೊಟ್ಬಿಡ್ತಾ ಇದ್ದೀನಿ. ಇಂಥವ್ರದ್ದು ಅಂತ ಏನಿಲ್ಲ, ಅವ್ರು ಯಾವ ಥರ ಹುಡುಕೊಳ್ಳಿ. ಶುಗರ್ ಫ್ಯಾಕ್ಟ್ರಿ ಲೋನ್ಸ್ ಇರ್ಬೋದು, ಬೇರೆ ಪ್ರಾಜೆಕ್ಟ್ ಲೋನ್ಸ್ ಇರ್ಬೋದು, ಅವೆಲ್ಲ ಮಾಹಿತಿನೂ ಕೂಡ ಅವರಿಗೆ ಕಾನ್ಫಿಡೆನ್ಷಿಯಲ್ ಆಗಿ ಎಲ್ಲ ಹಾರ್ಡ್ ಕಾಪಿನೂ ಕೊಡ್ತೀನಿ, ಸಾಫ್ಟ್ ಕಾಪಿನೂ ಕೊಡ್ತೀನಿ.
Bureau report, News18 Kannada.